ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ಭೀಮಗದೆ ತಾನೌಕಿ ನಿಲಲು ಉದ್ದಾಮ ಬಾಲದ ನಿದ್ರೆ ತಿಳಿಯದು. ಭೀಮಗದೆ ತಾನೌಕಿ ನಿಲಲು ಉದ್ದಾಮ ಬಾಲದ ನಿದ್ರೆ ತಿಳಿಯದು. ರೋಮತತಿ ಮಸೆಗಾಣಿಸಿದವು ಎನ್ನಂಗಬಟ್ಟದಲ್ಲಿ. ಈ ಮನುಷ್ಯ ಶರೀರ, ಈ ಮನುಷ್ಯ ಶರೀರವಪಜಯ ಧಾಮವಲ್ಲ, ಈ ಮನುಷ್ಯ ಶರೀರವಪಜಯ ಧಾಮವಲ್ಲ. ಶಿವ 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 ನಿಸ್ಸೀಮ ಕಪಿನೀನಾರೋ ಶಿವ ಶಿವ ನಿಸ್ಸೀಮ ಕಪಿನೀನಾರೆನುತ ಪವನ ಜನ ಬೆಸಗೊಂಡ.
ಭೀಮಗದೆ ತಾನೌಕಿ ನಿಲ್ಲಲು, ಇಲ್ಲಿ ಭೀಮನ ಗದೆ ಅಂತಲೂ ಒಂದು ಅರ್ಥ ಆಗ್ಬೋದು. ಇನ್ನೊಂದು ಭೀಮಗದೆ ಅಂದರೆ ಭಯಂಕರವಾದ ಗದೆ ಅನ್ನುವ ಅರ್ಥವೂ ಅದಕ್ಕೆ ಸಾಧಿಸುತ್ತೆ. ಭೀಮಗದೆ ತಾನೌಕಿ ನಿಲ್ಲಲು, ತಾನು ತನ್ನ ಅತ್ಯಂತ ಶ್ರೇಷ್ಠವಾದ ಬಲ ಬಿಗಿಯಾದಂತಹ ಆ ಗದೆಯನ್ನು, ಅಷ್ಟು ತೂಕ ಇರುವಂತಹ ಗದೆಯನ್ನು ಒತ್ತಿ ಔಕಿ ಅದರ ಮೇಲೆ ನಿಂತಿದ್ರೂ ಸಹ, ಬಾಲದ ಮೇಲೆ ಒತ್ತಿ ಆ ಗದೆ ನಿಂತಿದ್ರೂ ಸಹ, ಭೀಮಗದೆ ತಾನು ಔಕಿ ನಿಲ್ಲಲು ಉದ್ದಾಮ ಬಾಲದ ನಿದ್ರೆ ತಿಳಿಯದು. ಈ ಉದ್ದಾಮವಾದಂತಹ ಬಾಲ ಇದೆಯಲ್ಲ, ಅತಿ ದೊಡ್ಡ ಬಾಲ, ಬಹಳ ಶಕ್ತಿಯುತವಾದಂತಹ ಬಾಲ, ಅದರ ನಿದ್ರೆಯೇ ತಿಳಿಲಿಲ್ಲ. ಒಳ್ಳೆ ನಿದ್ದೆ ಮಾಡಿದಾಗ ಬಿದ್ದುಕೊಂಡ್ಬಿಟ್ಟಿದೆ ಆ ಬಾಲ, ಆಚೆ ಈಚೆ ಅಲ್ಲಾಡ್ತಾ ಇಲ್ಲ. ಉದ್ದಾಮ ಬಾಲದ ನಿದ್ರೆ ತಿಳಿಯದು ರೋಮತತಿ ಮಸೆಗಾಣಿಸಿದವು ಎನ್ನ ಅಂಗವಟ್ಟದಲ್ಲಿ, ನನ್ನ ಶರೀರದಲ್ಲೆಲ್ಲ ರೋಮತತಿ ಮಸೆಗಾಣಿಸಿದವು ಅಂದರೆ ಕೂದಲೆಲ್ಲ ನಿಮಿರು ನಿಂತವು ನನಗೆ. ಆದರೆ ಅವನು ಒಂದು ಕೂದಲನ್ನು ನಾನು ಅಲ್ಲಾಡಿಸೋದಕ್ಕೆ ಸಾಧ್ಯವಾಗಲಿಲ್ಲ. ಎಂಥ ಸ್ಥಿತಿಯಾಗೋಯಿತು. ಈ ಮನುಷ್ಯ ಶರೀರವಿದು ಅಪಜಯಧಾಮವಲ್ಲ ಶಿವಶಿವ ಅಂತ ಅಂದ್ಕೊಂಡಿದ್ದಾನೆ. ಮರುಗುತ್ತಾ ಇದ್ದಾನೆ, ಮಮ್ಮಲ ಮರುಗ್ತಾ ಇದ್ದಾನೆ. ಈ ಮನುಷ್ಯ ಶರೀರ ಇವತ್ತು ಜಯಧಾಮಿಯ ಜಯಧಾಮ ಅಂತ ಅದಕ್ಕೆ ಹೆಸರಿತ್ತು. ಜಯಧಾಮ ಅಂದರೆ ಲಕ್ಷ್ಮಿಯನ್ನು, ಜಯಲಕ್ಷ್ಮಿಯನ್ನು ಯಾವಾಗಲೂ ತನ್ನಲ್ಲಿಯೇ ಉಳ್ಳಂತಹ ದೇಹ ಅದು ಅನ್ನುವಷ್ಟು ಅದು ಬಲಶಾಲಿಯಾದಂತಹ ದೇಹ ಭೀಮನದ್ದು. ಅವನಿಗೆ ಸೋಲು ಅನ್ನುವುದೇ ಇಲ್ಲ, ಯಾವಾಗಲೂ ಜಯಲಕ್ಷ್ಮಿ ಭೀಮನ ಜೊತೆಗೇ ಇರ್ತಾ ಇದ್ಲು ಅನ್ನುವುದು ಭಾವ. ಅಂತಹ ದೇಹ ಇವತ್ತು ಅಪಜಯಧಾಮವಾಗೋಯ್ತು, ಅಪಜಯ ಲಕ್ಷ್ಮಿಗೆ ಮನೆಯಾಗೋಯ್ತು. ಜಯಲಕ್ಷ್ಮಿಯ ಮನೆಯಾಗಬೇಕಾಗಿದ್ದಿದ್ದು ನನ್ನ ದೇಹ ಅಪಜಯ ಲಕ್ಷ್ಮಿಗೆ ಅಂದರೆ ಸೋಲಿಗೆ ಮನೆಯಾಗೋಯ್ತಲ್ಲ ಇವತ್ತು ನನ್ನ ದೇಹ ಶಿವಶಿವ ಅಂತ ಅಂದ್ಕೊಂಡ. ಆಗ ಅವನಿಗೆ ಸ್ವಲ್ಪ ಇನ್ನೊಂದು ಚೂರು ಜ್ಞಾನೋದಯ ಆಯಿತು. ಹಾಗೆ ಶಿವಶಿವ ನಿಸ್ಸೀಮ ಕಪಿ ನೀನಾರು ಅಂದ. ನಿಸ್ಸೀಮ ಕಪಿ, ನಿಸ್ಸೀಮ ಅಂದರೆ ಸೀಮೆಯೇ ಇಲ್ಲದಂತಹ ಶಕ್ತಿಯುಳ್ಳಂತಹ ಕಪಿ ನೀನಾರು ಎಂದು ಬೆಸಗೊಂಡ. ನೀನು ಯಾರು ನಿಜವಾಗಲೂ ಹೇಳು, ನೀನು ಯಾರು ಅಂಥೇಳಿ ಆಗ ಕೇಳ್ತಾ ಇದ್ದಾನೆ. ಯಾಕೆಂದರೆ ಅದು ಸಾಮಾನ್ಯ ಕಪಿ ಅಲ್ಲ ಅಂತ ಅವನಿಗೆ ಒಂದು ತೀರ್ಮಾನಕ್ಕೆ ಬಂದ. ಬಂದ ಮೇಲೆ ಹಾಗಾದರೆ ಇವನು ಯಾರು ಇರ್ಬೋದು, ಅವನ್ನೇ ಕೇಳಬೇಕು, ಇನ್ಯಾರನ್ನು ಕೇಳೋದಲ್ಲಿ. ಹಾಗಾಗಿ ನಿಸ್ಸೀಮ ಕಪಿ ನೀನಾರು ಏನು ಅಂತ ಬೆಸಗೊಂಡ. ಅದಕ್ಕೆ ಆಂಜನೇಯ ಕೊಡುವ ಉತ್ತರವನ್ನು ನೋಡಿ.
ನಾವು ವಾನರರು ಅಡವಿಯಲಿ ಫಲಜೀವಿಗಳು, ನಿಸ್ಸತ್ವರು ಇಲ್ಲಿಯ ಠಾವ ಬಿಡಲು ಅನ್ಯತ್ರ ಗಮನ ತ್ರಾಣವಿಲ್ಲೆ ಮಗೆ. ನಾವು ವಾನರರು ಅಡವಿಯಲಿ ಫಲಜೀವಿಗಳು, ನಿಸ್ಸತ್ವರು ಇಲ್ಲಿಯ ಠಾವ ಬಿಡಲು ಅನ್ಯತ್ರ ಗಮನ ತ್ರಾಣವಿಲ್ಲೆ ಮಗೆ. ನೀವು ದಿಟವಾರೈ ಮಹಾಸಂಭಾವಿತರು, ಸುರನರ ಭುಜಂಗರೊಳು ಆವಕುಲ ನಿಮಗೆಂದು ಭೀಮನ ನುಡಿಸಿದನು ಹನುಮ. ಕುಲ ನಿಮಗೆಂದು ಭೀಮನ ನುಡಿಸಿದನು ಹನುಮ.
ಅದಕ್ಕೆ ಆಂಜನೇಯ ಹೇಳ್ತಾ ಇದ್ದಾನೆ, ನೀ ಯಾರೆಂದು ಕೈ ಮುಗಿದವನು ಕೇಳಿದರೆ ಆ ಕಪಿ ಹೇಳ್ತಾ ಇದೆ, ನಾವು ವಾನರರು. ಯಾಕೆ ಈ ಉತ್ತರವನ್ನು ಹೇಳಿದ್ದಾನೆ ಅಂತ ಸ್ವಲ್ಪ ಗಮನಿಸಬೇಕು. ಕುಮಾರವ್ಯಾಸ ಎಷ್ಟು ಚೆನ್ನಾಗಿ ಆ ಕಾವ್ಯದ ಅನುಸಂಧಾನವನ್ನು ಮಾಡಿಕೊಂಡಿರ್ತಾನೆ. ಎಲ್ಲೆಲ್ಲಿ ಮೊದಲು ಏನು ಹೇಳಿದ್ದ, ಅದಕ್ಕೆ ಈಗ ಉತ್ತರವನ್ನು ಏನು ಹೇಳಬೇಕು, ಎಷ್ಟು ಚೆನ್ನಾಗಿ ಅದನ್ನು ಹೇಳ್ತಾನೆ ನೋಡಿ. ನಾವು ವಾನರರು. ಯಾಕೆ ಇವನು ನಾವು ವಾನರರು ಅಂದರೆ, ಅವನು ಮೊದಲಿಗೇನೆ ಆಂಜನೇಯ ಕೇಳಿದ್ದ ಭೀಮನನ್ನ, ನೀವು ಯಾರು ಅಂತ ಕೇಳಿದ್ದ. ಅದಕ್ಕೆ ಭೀಮ ಏನು ಹೇಳ್ದ, ಮನುಜರಾವು ಅಂದಿದ್ದ. ಏ ನಾವು ಮನುಷ್ಯರು, ನೋಡಿದ್ರೆ ಗೊತ್ತಾಗಲ್ವೇ ಅಂತ. ಅದಕ್ಕೆ ಅವನು ನಾವು ಕಪಿಗಳು ಅಂದ ಅಷ್ಟೇ. ನೀವು ಮನುಷ್ಯರಾ, ನಾವು ಕಪಿಗಳು ಅಷ್ಟೇ ಉತ್ತರ ಅದಕ್ಕೆ. ಅದಕ್ಕೋಸ್ಕರ ಅವನು ಹೇಳ್ದ, ನಾವು ವಾನರರು, ಅಡವಿಯಲ್ಲಿ ಫಲಜೀವಿಗಳು. ಅದನ್ನು ಏನು ವಿವರವಾಗಿ ಹೇಳಬೇಕಾದ್ದಿಲ್ಲ. ವಾನರರು ಅಂದಮೇಲೆ ಅವನಿಗೆ ನೋಡಿದ್ರೆ ಇದು ಕಪಿ ಅಂತ ಕಾಣುತ್ತೆ, ಅರ್ಥವಾಗಿ ಹೋಗುತ್ತೆ. ಇನ್ನು ಅಡವಿಯಲ್ಲಿ ಫಲಜೀವಿಗಳು ಅನ್ನೋದು ಗೊತ್ತೇ ಗೊತ್ತು. ವಾನರರು ಅಂದಮೇಲೆ ಆ ಕಾಡು ಕಾಡುಗಳಲ್ಲಿ ಹಣ್ಣು ಹಂಪಲು ತಿಂದು ಬದುಕೋರು ಅಂತ ಅದೂ ಗೊತ್ತಿದೆ. ನಿಸ್ಸತ್ವರು ಅದೂ ಗೊತ್ತಿದೆ. ನಿಸ್ಸತ್ವರು ಅಂತ ಅಂದ್ಕೊಂಡವನಿಗೆ ಎಷ್ಟು ಶಕ್ತಿ ಇದೆ ಅಂತ ಭೀಮನಿಗೀಗ ಅರ್ಥವಾಗಿದೆ. ಆದರೆ ಆಂಜನೇಯ ಅದನ್ನು ವ್ಯಂಗ್ಯವಾಗಿ ಹೇಳ್ತಾ ಇದ್ದಾನೆ, ನಾವು ನಿಸ್ಸತ್ವರಪ್ಪ, ನಮಗೆ ಎಲ್ಲಿ ಶಕ್ತಿಯೇ ಇಲ್ಲ, ಇಷ್ಟು ವಯಸ್ಸಾಗಿದೆಯಲ್ಲ, ನಿಸ್ಸತ್ವರು ನಾವು. ಮತ್ತೆ ಈ ಠಾಣ ಈ ಠಾವ ಬಿಡಲು ಅನ್ಯತ್ರ ಗಮನ ತ್ರಾಣವಿಲ್ಲ ನಮಗೆ. ನಾವೇನಾದ್ರು ಈ ಜಾಗ ಬಿಟ್ಟು ಬೇರೆ ಕಡೆಗೆ ಹೋಗೋಣ ಅಂತಂದರೆ ಬೇರೆ ಕಡೆ ಹೋಗುವಷ್ಟು ಶಕ್ತಿ ನಮ್ಮ ಮೈನಲ್ಲಿಲ್ಲಪ್ಪ. ನನ್ನ ನಾವು ಅಷ್ಟೊಂದು ನಿಸ್ಸತ್ವರಾಗ್ಬಿಡ್ತೀವಿ. ಎಷ್ಟು ನಿಸ್ಸತ್ವರು ನಾವು ಅಂದರೆ ಈ ಜಾಗ ಬಿಟ್ಟು ಬೇರೆ ಕಡೆಗೆ ಹೋಗೋಕ್ಕೂ ನಮಗೆ ಶಕ್ತಿ ಇಲ್ಲ. ಅದರಿಂದ ಇಲ್ಲೇ ಕೂತಿರ್ಬೇಕಾಗಿದೆ ನಾನು. ನೀನು ಎಷ್ಟು ಬಲವಂತ ಮಾಡಿದ್ರು ನಾ ಎದ್ದು ಹೋಗೋಕ್ಕಾಗಲ್ಲ, ನಾ ಇಲ್ಲೇ ಕೂತಿರ್ಬೇಕಾಗಿದೆ. ಯಾಕೆಂದರೆ ನಂಗೆ ಶಕ್ತಿ ಇಲ್ಲ. ನಿಸ್ಸತ್ವರು ನಾವು. ಈ ಠಾವ ಬಿಡಲು ಅನ್ಯತ್ರ ಗಮನತ್ರಾಣವಿಲ್ಲ ನಮಗೆ. ಅದಿರಲಿ, ನೀವು ದಿಟವಾರೈ, ಆಂಜನೇಯ ಭೀಮನನ್ನ ಇವಾಗ ಕೇಳ್ದ, ಆಯಿತು ನೀವು ದಿಟವಾರೈ, ನಿಜವಾಗ್ಲೂ ನೀವು ಯಾರು ಅಂತ ಹೇಳಿ. ಯಾಕೆಂದರೆ ನಾನು ಅವಾಗ ಕೇಳಿದಾಗ ನೀವೇನು ಹೇಳಿದ್ರಿ, ನಾವು ಮನುಜರು ಅಂತ ಹೇಳಿದ್ರಿ ಅಲ್ವಾ, ಅದು ನನಗೂ ಗೊತ್ತಿದೆ. ದಿಟವಾರೈ, ನೀವು ನಿಜವಾಗ್ಲೂ ನೀವು ಯಾರು ಅಂತ ಹೇಳಿ, ನಿಮ್ಮ ನಾಮಧೇಯವೇನು, ನೀವು ಯಾರು, ಇಲ್ಲಿಗೆ ಯಾಕೆ ಬಂದಿದ್ದೀರಿ, ಎಲ್ಲ ವಿಚಾರಗಳನ್ನು ಹೇಳು. ನಾನು ಕೇಳಿದಾಗ ನೀನು ನಾವು ಮನುಜರು ಅಂತ ಹೇಳಿಬಿಟ್ಟಿದೆಯಾ ಅನ್ನೋದು ಅರ್ಥ. ಅದಕ್ಕೆ ಆ ಸೂಚನೆಯನ್ನಿಟ್ಟು ಕವಿ ಹೇಳಿದ್ದಾರೆ, ನೀವು ದಿಟವಾರೈ ಮಹಾಸಂಭಾವಿತರು. ಸಂಭಾವಿತರು ಅಂತಂದರೆ ತುಂಬ ಶಕ್ತಿವಂತರು ಅಂತ ಒಂದರ್ಥ, ಇನ್ನೊಂದು ಅರ್ಥದಲ್ಲಿ ತುಂಬ ಗೌರವದಿಂದ ನಡ್ಕೊಳ್ಳುವಂಥವ್ರು ಅಂತ ಒಂದರ್ಥ. ಅದು ಎರಡರಲ್ಲೂ ಭೀಮ ವಿಫಲನಾಗಿದ್ದಾನೆ. ಈಗ ಅವನು ಸಂಭಾವಿತತನವನ್ನೂ ತೋರಿಸಿಲ್ಲ, ತನ್ನ ಶಕ್ತಿಯನ್ನು ತೋರಿಸೋದಕ್ಕೆ ವಿಫಲನಾಗಿದ್ದಾನೆ. ಅವನನ್ನು ಕುರಿತು ಆಂಜನೇಯ ಸಂಭಾವಿತರು ಅಂತ ಹೇಳ್ತಿದ್ದಾನೆ. ಬಹುಶಃ ಆಂಜನೇಯನಿಗೆ ಗೊತ್ತಾಗಿರ್ಬೋದು, ಈ ಭೀಮ ಎಷ್ಟೊಂದು ಶಕ್ತಿಶಾಲಿಯಾಗಿದ್ದಾನೆ. ಯಾಕೆಂದರೆ ಆ ಬಾಲವನ್ನು ಅವನು ನೂಕಿಯುವಾಗ ಅಥವಾ ಹಿಡಿದು ಎತ್ತುವಾಗ ಅವನ ಎಷ್ಟು ಶಕ್ತಿ ಅಂತ ನನಗೆ ಗೊತ್ತಾಗಿದೆ, ಆಂಜನೇಯನಿಗೂ ಗೊತ್ತಾಗಿರುತ್ತೆ ಎಷ್ಟು ಕಷ್ಟವಾಗಿದೆ ಅದನ್ನು ಆಂಜನೇಯ ಬಿಗಿಯಾಗಿ ಅದು ಹಿಡ್ಕೊಂಡು ಕೂತ್ಕೊಳ್ಬೇಕಾದ್ರೆ, ಆ ಬಾಲವನ್ನು ಅಲ್ಲಾಡ್ದಾಗೆ ಇಟ್ಕೋಬೇಕಾದ್ರೆ ಆಂಜನೇಯನಿಗೂ ಆ ಶಕ್ತಿ ಇರಬೇಕಲ್ಲ. ಅಷ್ಟು ಶಕ್ತಿ ಇರುವ ಆಂಜನೇಯನಿಗೆ ಈ ಭೀಮ ಇಷ್ಟು ಆಟಾಡಿಸಿದ್ದಾನೆ ಅಂದರೆ, ಇಲ್ಲ ನಿಜವಾಗ್ಲೂ ಇವನು ಶಕ್ತಿವಂತನೇ ಅನ್ನುವ ಅರ್ಥದಲ್ಲೂ ಆಂಜನೇಯ ಭೀಮನನ್ನು ಹೇಳಿರ್ಬೋದು. ಭೀಮನಿಗೆ ಉದ್ದೇಶಿಸಿ ನೀವು ದಿಟವಾರೇ, ನೀವು ಮಹಾಸಂಭಾವಿತರು ಅಂತಲೂ ಹೇಳಿರ್ಬೋದು.
ನೀವು ಸಂಭಾವಿತರು ಅಂತ ಹೇಳಿ ಮತ್ತೆ ಕೇಳ್ದ, ಸುರ ನರ ಭುಜಂಗರುಳು ಆವ ಕುಲ ನಿಮಗೆ ಅಂತ ಕೇಳ್ದ. ಸುರರು ನರರು ಭುಜಂಗರು ಅಂದರೆ ಸ್ವರ್ಗಮರ್ತ್ಯ ಪಾತಾಳಗಳಲ್ಲಿರುವಂತಹ ದೇವತೆಗಳು, ಮನುಷ್ಯರು ಮತ್ತು ಸರ್ಪಕುಲದವರು. ಈ ಮೂರರಲ್ಲಿ ನೀನು ಯಾರಿದೀಯಾ? ಈ ತ್ರಿಲೋಕಗಳಲ್ಲಿ ನೀನು ಎಲ್ಲಿಗೆ ಸೇರಿದವನು? ಈ ಭೂಮಂಡಲಕ್ಕೆ ಭೂಮಿಗೆ ಸೇರಿದವನೋ, ಆಕಾಶಕ್ಕೆ ಸೇರಿದವನೋ, ಪಾತಾಳಕ್ಕೆ ಸೇರಿದವನೋ, ಎಲ್ಲಿಗೆ ಸೇರಿದವನು ನೀನು ಎಂದು ಭೀಮನ ನುಡಿಸಿದನು ಹನುಮ. ಭೀಮನನ್ನು ಮಾತಾಡಿಸ್ತಾ ಇದ್ದಾನೆ ಆಂಜನೇಯ.
ಮನುಜರಾವ್ ಸೋಮಾಭಿಕುಲದಲ್ಲಿ ಜನಿಸಿದನು ವರ ಪಾಂಡು. ಮನುಜರಾವ್ ಸೋಮಾಭಿಕುಲದಲ್ಲಿ ಜನಿಸಿದನು ವರ ಪಾಂಡುವು ಆತನ ತನುಜರಾವು ಯುಧಿಷ್ಠಿರಾರ್ಜುನ ಭೀಮಯ ಮಳರೆನೆ. ವನಕ್ಕೆ ಬಂದೆವು ನಮ್ಮ ದಾಯಾದ್ಯನ ವಿಕಾರದ್ಯೂತ ಕೇಳಿ ಕಿಲ್ಬಿಷದಿಂದ. ವನಕ್ಕೆ ಬಂದೆವು ನಮ್ಮ ದಾಯಾದ್ಯನ ವಿಕಾರದ್ಯೂತ ಕೇಳಿ ಜನಿತ ಕಿಲ್ಬಿಷದಿಂದ ರಾಜ್ಯಭ್ರಂಶವಾಯ್ತೆಂದ.
ಆಗ ನಿಜವಾಗಿ ಭೀಮ ತಾನು ಯಾರು ಅನ್ನುವುದನ್ನು ಆಂಜನೇಯನ ಮುಂದೆ ಹೇಳ್ತಾ ಇದ್ದಾನೆ. ಅಂದರೆ ತನ್ನ ಶಕ್ತಿಗೆ ಬೆಲೆ ಇಲ್ಲ ಅಂತ ಆದಾಗ ಭೀಮ ಆಂಜನೇಯನಿಗೆ ಸಂಪೂರ್ಣವಾಗಿ ಶರಣಾಗಿರುವಂತಹ ಸ್ಥಿತಿಯನ್ನು ಈ ಪದ್ಯ ಸೂಚಿಸುತ್ತೆ. ಯಾಕೆಂದರೆ ತಾನು ಯಾರು ಅನ್ನುವ ಎಲ್ಲ ವಿಚಾರಗಳನ್ನು ಹೇಳ್ತಾನೆ. ನೀವು ಯಾರು ಅಂತ ಅವನು ಕೇಳಿದರೆ ಅವನು ಕೇಳಿದ್ದಕ್ಕಿಂತ ಹೆಚ್ಚಾಗಿ ಅವನಲ್ಲಿ ಆತ್ಮನಿವೇದನೆಯನ್ನು ಮಾಡಿಕೊಳ್ತಾ ಇದ್ದಾನೆ ಭೀಮ. ನಾವು ಮನುಜರಾವ್, ನಾವು ಮನುಷ್ಯರು, ಮನುಷ್ಯ ಕುಲಕ್ಕೆ ಸೇರಿದವರು. ನೀನು ಕೇಳಿದೆಯಲ್ಲ ಸ್ವರ್ಗಮರ್ತ್ಯ ಪಾತಾಳಗಳಲ್ಲಿ ನೀವು ಎಲ್ಲಿಗೆ ಸೇರಿದವರು ಅಂಥೇಳಿ, ನಾವು ಮನುಜರು, ಮನುಜರಾವ್, ಮನುಷ್ಯ ಕುಲಕ್ಕೆ ಸೇರಿದವರು ನಾವು. ಸೋಮಾಭಿಕುಲದಲ್ಲಿ ಜನಿಸಿದನು ವರ ಪಾಂಡುವು, ಸೋಮವಂಶದಲ್ಲಿ ಶ್ರೇಷ್ಠನಾದ ಪಾಂಡು ಮಹಾರಾಜ ಅಂತ ಒಬ್ಬ ಜನಿಸಿದ. ಆತನ ತನುಜರಾವು, ಅವನ ಮಕ್ಕಳು ನಾವು, ಪಾಂಡುವಿನ ಮಕ್ಕಳು ನಾವು. ಯುಧಿಷ್ಠಿರಾರ್ಜುನ ಭೀಮ ಯಮಳರೇನೆ, ಯುಧಿಷ್ಠಿರ ಅರ್ಜುನ ಭೀಮ ಮತ್ತು ಯಮಳರು ಅಂದರೆ ಅವಳಿ ಜವಳಿಗಳು ಅಂತ, ಯಮಳರು ಅಂದರೆ ಯುಧಿಷ್ಠಿರ ಅರ್ಜುನ ಭೀಮ ಯಮಳರೇನೆ ನಾವು ಐದು ಜನ ಮಕ್ಕಳು ಆ ಪಾಂಡುವಿಗೆ. ವನಕ್ಕೆ ಬಂದೆವು, ನಾವು ಕಾಡಿಗೆ ಬರಬೇಕಾಯ್ತು. ಯಾಕೆ ಕಾಡಿಗೆ ಬರಬೇಕಾಯ್ತು ಅಂದರೆ ನಮ್ಮ ದಾಯಾದ್ಯನ ವಿಕಾರ ದ್ಯೂತ ಕೇಳಿ ಜನಿತ ಕಿಲ್ಬಿಷದಿಂದ, ನಮ್ಮ ದಾಯಾದ್ಯರುಗಳಲ್ಲಿ ದಾಯಾದ್ಯರುಗಳಾದಂತಹ ಕೌರವರು ದುರ್ಯೋಧನಾದಿಗಳು ವಿಕಾರದ್ಯೂತವನ್ನು ಮಾಡಿಬಿಟ್ರು. ವಿಕಾರದ್ಯೂತ ಅಂದರೆ ಆಡಬಾರದ ರೀತಿಯಲ್ಲಿ ಆಟವನ್ನು ಆಡಿದರು, ಅನ್ಯಾಯದ ಆಟವನ್ನು ಆಡಿದರು. ಅನ್ಯಾಯದ ದ್ಯೂತದ ಆಟದಿಂದ, ಅನ್ಯಾಯದ ಪಗಡೆಯ ಆಟದಿಂದಾಗಿ ಆ ವಿಕಾರ ದ್ಯೂತ ಕೇಳಿ ಜನಿತ, ಕೇಳಿ ಅಂದರೆ ಆಟ ಅನ್ನೋದು ಅರ್ಥ ಅಲ್ಲಿ, ದ್ಯೂತದ ಆಟದ ಆಟದಿಂದ ಹುಟ್ಟಿದಂತಹ ಕಿಲ್ಬಿಷದಿಂದ, ಅವರಲ್ಲಿ ಹುಟ್ಟಿದಂತಹ ಕೆಟ್ಟ ಗುಣದಿಂದ, ಆ ಕೌರವಾದಿಗಳ ಕಿಲ್ಬಿಷದಿಂದ, ಸಾಮಾನ್ಯ ನಾವು ಹೇಳಿದೆ ಆ ಮನುಷ್ಯನಲ್ಲಿ ತುಂಬ ಕಿಲ್ಬಿಷ ತುಂಬಿದೆ ಅಂತ. ಕಿಲ್ಬಿಷ ಅಂದರೆ ತೊಟ್ಟದು, ಕೆಟ್ಟದು, ಅಲ್ಲಿರುವಂತಹ ಕರೆ, ಅಲ್ಲಿರುವಂತಹ ಕಳೆ, ಇದಕ್ಕೆಲ್ಲ ಕಿಲ್ಬಿಷ ಅಂತ ಕರೆಯುವಂಥದ್ದು. ಎಷ್ಟು ಉಜ್ಜಿದ್ರೂ ಹೋಗುವುದಿಲ್ಲ ಅನ್ನುವಂಥದ್ದು ಆ ಕಿಲ್ಬಿಷ. ಆ ಕಿಲ್ಬಿಷದಿಂದ ರಾಜ್ಯಭ್ರಂಶವಾಯಿತು. ಅವರ ಮನಸ್ಸಿನ ಕಿಲ್ಬಿಷದಿಂದಾಗಿ ನಮಗೆ ರಾಜ್ಯ ಕಳೆದೋಯಿತು ಅಂತ ಹೇಳ್ದ. ಹಾಗೆ ಹೇಳುವಾಗಲೂ ಅವನು ಸೋಮಾಭಿಕುಲದಲ್ಲಿ ಜನಿಸಿದನು ವರ ಪಾಂಡುವು ಅಂತ ತನ್ನ ವಂಶದ ಹಿರಿಮೆಯನ್ನೇ ಅವನು ಹೇಳ್ಕೊಳ್ಳೋ ಹಾಗೆ ಕಾಣ್ತಾ ಇದೆ ಭೀಮ ಅಲ್ಲಿ. ಆದ್ರೂ ಒಂದು ಸ್ವಲ್ಪ ವಿವರಗಳನ್ನು ಆಂಜನೇಯನ ಮುಂದೆ, ನೀವು ದಿಟವಾರೈ ಅಂತ ಕೇಳಿದರೆ ದಿಟವಾಗಿಯೂ ನಾವಿಂಥವರು ಅಂತ ಭೀಮ ಇದ್ದ ವಿಚಾರವನ್ನು ಆಂಜನೇಯನ ಮುಂದೆ ಹೇಳಿದಾನೆ. ಅಲ್ಲಿಂದ ಮುಂದುವರೆಸಿದ, ತಾನು ಯಾಕೆ ಇಲ್ಲಿಗೆ ಬಂದಿದ್ದೀನಿ ಅಂತ.
ಬಳಿಕ ಸೌಗಂಧಿಕದ ಪವನನ ಬಳಿ ಮಿಡಿದು ನಾ ಬಂದೆನು ಎಮ್ಮಯಲಲನೆ ಕಾಮಿಸಿದಳು ಸಹಸ್ರದಳಾಬ್ಜ ದರುಶನವ ತಿಳಿಯಲಿದು ವೃತ್ತಾಂತ ನೀನಸ್ಖಲಿತ ಬಲ ನೀನಾರೋ ತನ್ನನು ತಿಳುಹ ಹೇಳು ಮಹಾತ್ಮ ಕಪಿ ನೀನಾರೆನುತ ನೀನೆನುತ ಮಹಾತ್ಮ ಕಪಿ ನೀನೆನುತ ಕೈ ಮುಗಿದ. ಆ.
ಆಮೇಲೆ ನಾವು ಬಳಿಕ ಸೌಗಂಧಿಕದ ಪವನನ ಬಳಿ ಬಿಡಿದು ನಾ ಬಂದೇನು. ನಾವು ಅರಣ್ಯವಾಸದಲ್ಲಿ ಇದ್ದೇವೆ. ಅಲ್ಲಿ ಹೀಗೆ ಒಂದು ದಿನ ನನಗೆ ಹೀಗೆ ಈ ದಿನ ಸೌಗಂಧಿಕದ ಪವನ, ಸೌಗಂಧಿಕ ಪುಷ್ಪದ ಮೇಲೆ ಬಂದಂತಹ ಗಾಳಿಯ ಸುವಾಸನೆಯಿಂದ ಅದನ್ನೇ ಬಳಿಬಿಡಿದು, ಆ ಸುವಾಸನೆಯ ದಾರಿಯನ್ನೇ ಎಲ್ಲಿಂದ ಬಂದಿದೆಯೋ ಆ ದಿಕ್ಕಿನ ಕಡೆಗೆ ನಾನು ಬಳಿಬಿಡಿದು ನಾ ಬಂದೇನು. ಯಾಕೆಂದರೆ ಎಮ್ಮಯ ಲಲನೆ ಕಾಮಿಸಿದಳು ಸಹಸ್ರ ದಳಾಬ್ಜ ದರ್ಶನವ, ಸಹಸ್ರ ದಳಗಳಿರುವಂತಹ ಆ ಸೌಗಂಧಿಕ ಪುಷ್ಪವನ್ನು ತಾನು ನೋಡಬೇಕು ಅಂತ ನಮ್ಮಯ ಲಲನೆ ಕಾಮಿಸಿದಳು. ನಮ್ಮ ಹೆಂಡತಿಯಾದಂತಹ ದ್ರೌಪದಿ ಇಷ್ಟಪಟ್ಟಳು, ಹಾಗೋಸ್ಕರ ನಾವಿಲ್ಲಿಗೆ ಬಂದಿದ್ದೀವಿ. ತಿಳಿಯಲಿದು ವೃತ್ತಾಂತ, ನಾನು ಇಡೀ ಸಂಪೂರ್ಣವಾಗಿ ನನ್ನ ವಿಚಾರವನ್ನೆಲ್ಲ ನಿನಗೆ ಹೇಳಿಬಿಟ್ಟಿದ್ದೀನಿ. ಇದೇ ವೃತ್ತಾಂತ ನಮ್ಮದು, ಸಂಪೂರ್ಣವಾಗಿ ಇದೇನೆ ವೃತ್ತಾಂತ. ನೀನು ಅಸ್ಖಲಿತ ಬಲ, ನೀನು ನಿಜವಾಗಲೂ ಆ ಜನ್ಮ ಬ್ರಹ್ಮಚಾರಿಯಾಗಿ ಯಾವನಿಗೆ ಅಷ್ಟು ಬಲ ಇರುತ್ತೋ ಅಷ್ಟು ಶಕ್ತಿ ಇರುವಂಥವನು ನೀನು ಅಂತ ನನಗಿವಾಗ ಗೊತ್ತಾಗಿದೆ. ನೀನು ಸಾಮಾನ್ಯ ಕಪಿಯಲ್ಲ, ಅಸ್ಖಲಿತ ಬಲ ನೀನು. ನೀನಾರು, ನೀನು ಯಾರು ಅಂತ ನಿಜವಾಗಿ ನನಗೆ ಹೇಳು. ಯಾಕೆಂದರೆ ನಾನು ಕೇಳಿದಾಗ ನೀವು ನಾವು ವಾನರರು ಅಂತ ಅಷ್ಟೇ ಹೇಳಿದೀಯ, ನೀವು ಬರೀ ವಾನರರಲ್ಲ, ಏನೋ ವಿಶೇಷ ನಿನ್ನಲ್ಲಿ ಇದೆ. ನೀವಾರು ಏನು ಅಂತ, ನೀವಾರು ತನ್ನನು ತಿಳುಹ ಹೇಳು ಮಹಾತ್ಮ ಕಪಿ ಅಂತೇಳಿ. ನನ್ನನ್ನು ತಿಳುಹ ಹೇಳು ಮಹಾತ್ಮ ಕಪಿ. ಮಹಾತ್ಮ ಕಪಿ ನೀನು, ಸಾಮಾನ್ಯ ಕಪಿಯಲ್ಲ ನೀನು, ಅತ್ಯಂತ ಮಹಾತ್ಮನಾದ ಕಪಿ ನೀನು. ಆದ್ದರಿಂದ ಎನ್ನನ್ನು ತಿಳುಹ ಹೇಳು ಏನು ಅಂತ ಕೈ ಮುಗಿದ ಭೀಮ ಅಷ್ಟು ಹೇಳಿ ಆ ಆಂಜನೇಯನಿಗೆ ನಮಸ್ಕಾರ ಮಾಡಿದ್ದಾನೆ.